ತಣ್ಣಗೇನೋ ಬೇಕು ಅನ್ಸುತ್ತೆ, ಅದಕ್ಕೆ ಇವರು ಇಲ್ಲಿ ನೋಡಿ ಏನು ಮಾಡಿದ್ದಾರೆ. ನಮಸ್ಕಾರ ಬೆಂಗಳೂರು, ಎಲ್ಲರೂ ಚೆನ್ನಾಗಿರ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಮುರುಡೇಶ್ವರಗೆ. ಟೈಮ್ ಬಂದು ಹತ್ತು ಗಂಟೆ, ನಾವು ಒಂಬತ್ತುವರೆಗೆ ಹೊರಡಬೇಕಿತ್ತು, ಬಟ್ ಪರವಾಗಿಲ್ಲ, ಲೇಟಾಗಿದೆ, ಆದರೂ ಹತ್ತು ಗಂಟೆಗೆ ಹೊರಡೋಣ. ಇಷ್ಟೆಲ್ಲ ತಿಂದು ಖಾಲಿ ಮಾಡಿದ್ದೀವಿ. ಇಡ್ಲಿ ಕೊಟ್ಟಿದ್ದರು, ಇಡ್ಲಿ ಸಾಂಬಾರು ಸಖತ್ತಾಗಿತ್ತು. ಇವಾಗ ಬ್ಯಾಗ್ ಎತ್ಕೊಂಡು ಕೆಳಗೆ ಹೋಗೋಣ. ಯಪ್ಪಾ. ಸ್ವಲ್ಪ ಗಲೀಜಾಗಿದೆ, ಹಂಗೆ ಒದ್ದಾಡಿದ್ದೀವಿ, ಮಜಾ ಸಖತ್ತಾಗಿ ಮಾಡಿದ್ದೀವಿ. ಇವಾಗ ಎಲ್ಲಿ ಹೋಗ್ತಾಯಿದ್ದೀವಿ ಅಂದರೆ ಸೇಮ್ ಮುರುಡೇಶ್ವರಗೆ. ಆಲ್ರೆಡಿ ಎಲ್ಲ ಕೆಳಗಿದ್ದಾರೆ, ನಾವು ಇನ್ನೂ ಮೇಲಿದ್ದೀವಿ. ಸೊ ಈ ಮನೆಗೆ ಆಶ್ರಯ ಕೊಟ್ಟ ಈ ಮನೆಗೆ ಧನ್ಯವಾದ, ಧನ್ಯವಾದ, ಧನ್ಯವಾದ. ಇಲ್ಲಿ ತಂಪಾಗಿದೆ, ನೀವೇ ನೋಡ್ತಿರ್ಬೋದು ಎಷ್ಟು ತಂಪಾಗಿದೆ. ಆದರೆ ಸೆಕೆ ಹೆಂಗೆ ಇಳೀತಿದೆ ಗೊತ್ತಾ, ಸಖತ್ ಸೆಕೆ ಇದೆ ಮಾತ್ರ, ಫುಲ್ ಸೆಕೆ ಇದೆ. ಅದು ನಿನ್ನೆ ಅಂತೂ ಇಲ್ಲಿ ಸ್ವಲ್ಪ ಎ ಸಿ ಇರೋದಕ್ಕೆ ಬಚಾಗಿ ಬಚಾವಾಗಿದ್ವಿ. ಎರಡು ಕಡೆ ಎ ಸಿ ಇತ್ತು, ಆರಾಮಾಗಿ ಸ್ವಲ್ಪ ತಣ್ಣಗಿತ್ತು. ಬಟ್ ಹಂಗದೇ ಎ ಸಿ ಇಲ್ಲದೆ ಫ್ಯಾನ್ಗೆ ಹೋದರೆ ಎಷ್ಟು ಸೆಕೆ. ನಮ್ಗೆ ಆಶ್ರಯ ಕೊಟ್ರಲ್ಲ ಅವ್ರ ಮನೆ ಅವ್ರನ್ನ ತೋರಿಸ್ತೀನಿ ಬನ್ನಿ. ಅವ್ರ ಮನೆಯವ್ರ ಥರ ನೋಡ್ಕೊಂಡ್ರಿ.
ಏನು ಮಾತಾಡ್ಬೇಕಂತ ಗೊತ್ತಾಗಲ್ಲ ನಮ್ಗೆ.
ಏನು ಮಾತಾಡಿ,
ಏನಾರು ಮಾತಾಡಿ.
ಏನು ಮಾತಾಡೋದು, ಏನು ನಾವು
ಏನು ಮಾಡ್ತಿದ್ದೀರಾ, ಏನು ನಿಮ್ಮ?
ನಮ್ದು ಅಡ್ಗೆ ಗಿಡ್ಗೆ ಚಾ ಸರಿ ಆಯ್ತಾ?
ಹ್ಞೂ ಚೆನ್ನಾಗಿತ್ತು.
ಹಾ, ಚೆನ್ನಾಗಾಯ್ತಲ್ಲ,
ಟೀ ಚಾ ಕಾಫಿ
ಏ ಟೀ ನಿನ್ನೆ ಚೆನ್ನಾಗಿತ್ತು ಫುಲ್.
ಎಲ್ಲ ಚೆನ್ನಾಗಿ.
ಮತ್ತೆ
ಓ ಇವತ್ತಿನ ಚೆನ್ನಾಗಿದೆ, ಬಟ್ ಸ್ವಲ್ಪ ಶುಗರ್ ಇತ್ತು, ಬಟ್ ಸಖತ್ತಾಗಿತ್ತು.
ಶುಗರ್ ಆಯ್ತಾ? ಎಂತ ಶುಗರ್ ಆಯ್ತು?
ಹಾಂ ಹಾಂ ಗೊತ್ತಿಲ್ಲ, ನಿಮ್ಮ ಪ್ರೀತಿ ಜಾಸ್ತಿ ಆಗೋಗಿದೆ ಅದಕ್ಕೆ. ನಿಮ್ಮ ಪ್ರೀತಿ ಜಾಸ್ತಿ ಆಗಿ ಶುಗರ್ ಜಾಸ್ತಿ ಆಗೋಗಿದೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಮತ್ತೊಂದ್ಸಲ ಬರ್ರಿ ನೀವು.
ಮಾತಾಡಿ ಸಾಕು.
ಹಾ, ಬರ್ತಿರ್ತೀವಿ.
ಹಾಂ,
ಹಾ, ಒಳ್ಳೆ ಮಾ ಇದು ಅಡ್ಗೆ ಮಾಡಿ ಮಾಡಿ.
ಇದು ಮೊದಲೇ ಹೇಳಿದ್ರೆ ನಾವೆಲ್ಲ ಭಯಪಟ್ಟು ಹಾಕ್ತಿದ್ವಿ. ಈಗ ಹೋಗ್ಬೇಕಾದ್ರೆ ನೀವು ಹೇಳಿದ್ರೆ ನಮ್ಗೆ ಏನು ಗೊತ್ತಾಗೋದು?
ನಾವೇ ಮೇಲೆ ಇದ್ವಲ್ಲ, ಫುಲ್ ಸುಸ್ತಾಗಿದ್ವಿ. ಇವತ್ತು ಸ್ವಲ್ಪ ರಿಲ್ಯಾಕ್ಸು ಅದಕ್ಕೆ. ಹಾಂ ಹಾಂ ಬ್ಲಾಗ್.
ನಮ್ದು ಯಾವಾಗ ದೇವ್ರ ಮೇಲೆ ಐತಿ.
ಸೊ ಫುಲ್ ಪ್ರೀತಿಯಿಂದ ನೋಡಿಕೊಂಡ್ರು, ಊಟಗಳೆಲ್ಲ ಸಖತ್ತಾಗಿತ್ತು. ಇವಾಗ ಬನ್ನಿ ಹೋಗೋಣ. ಆಲ್ರೆಡಿ ನಮ್ಮ ಕ್ಯಾಪ್ಟನ್ ಅವ್ರು ರೆಡಿಯಾಗಿದ್ದಾರೆ, ಇನ್ನೇನು ಹೊರಡೋದೆ. ಹ್ಞೂ
ದೇವ್ರೆ ಬೇಗ ಸಿಕ್ಬಿಡ್ಲಪ್ಪ ನಿನ್ನ ದರ್ಶನ. ನಾವ್ ಬೀಚ್ ಹತ್ರ ಹೋಗ್ಬೇಕು.
ಹೇ ಹೆವಿ ರಶ್ ಇದೆ, ಅದು ಏನು ಮಾಡೋದು ಹೋಗ್ಬೇಕು ಗೊತ್ತಿಲ್ಲ.
ನಾವಿಲ್ಲಿ ಹೋಗೋದೇ ಸಾಯಂಕಾಲ ಆಗ್ಬಿಟ್ರೆ ಆಡ.
ನೀವು ಫೋಟೋ ಚಿಂತೆ.
ಏನಾಯ್ತು? ಅಯ್ಯಪ್ಪ, ತಲೆಗೆಲ್ಲ ರೇಟ್.
ಇಲ್ಲ, ತಲೆ ಬುರುಡೆ ಓಡ್ತಾ ಇದೆ.
ಎರಡು ಸ್ಟೆಪ್ಪು ಮುಂದೆ ಇಟ್ಬಿಡೋಕೆ ಹೋಗಿ ಬಿದ್ದೇ ಬಿಟ್ರು. ಏನೂ ಆಗಿಲ್ಲ ಅನ್ಸುತ್ತೆ, ಅವರು ಹೋಗ್ತಾ ಇದ್ದಾರೆ. ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಅಷ್ಟಕ್ಕೂ ಈ ಸಮ್ಮರ್ ಅಲ್ವಾ, ಸೊ ತಣ್ಣಗೇನೋ ಬೇಕು ಅನ್ಸುತ್ತೆ. ಅದಕ್ಕೆ ಇವರು ಇಲ್ಲಿ ನೋಡಿ ಏನು ಮಾಡಿದ್ದಾರೆ. ಇಲ್ಲೇ ಇವರು ಅಂಗಡಿಗಳನ್ನ ಹಾಕೊಂಡು ಕೂತಿದ್ದಾರೆ. ಈ ಕಡೆ ನೋಡಿದ್ರೆ ಪಾರ್ಕಿಂಗ್ ಸೈಡು, ಆರಾಮಾಗಿ ಪಾರ್ಕ್ ಮಾಡ್ಕೋಬೋದು. ಇವ್- ಇವತ್ತು ಸಂಡೇ ಆದ್ರಿಂದ ಫುಲ್ಲು ಜನ ಜ ಹಾಂ ತುಂಬ ಜನ ಬಂದ್ಬಿಟ್ಟಿದ್ದಾರೆ ನೋಡಿ ನೀವೇ. ಸಂಡೇ ಸ್ಪೆಷಲ್ ಇವತ್ತು ನಾವು ಇಲ್ಲಿಗೆ ಬಂದ್ಬಿಟ್ಟಿದ್ದೀವಿ. ಇನ್ನ ಬರ್ತಾನೆ ಇದ್ದಾರೆ ನೋಡಿ, ಹೋಗೋ ಮಾತೇ ಇಲ್ಲ, ಬರೀ ಬರ್ತಾನೆ ಇದ್ದಾರೆ. ಓ ಮೈ ಗಾಡ್, ಆಹಾ, ಈ ದೇವಸ್ಥಾನದ ಗೋಪುರನೇ ಸಖತ್. ಸೊ ಇಲ್ಲಿಗೆ ಇದು ವಿಡಿಯೋ ಎಂಡ್ ಮಾಡ್ತೀನಿ. ಅಂದರೆ ವ್ಲಾಗ್ ಎಲ್ಲ ವಿಡಿಯೋ, because ಒಳಗೆ ಬಿಡಲ್ಲ ವಿಡಿಯೋ ಮಾಡೋಕ್ಕೆ, ಅದಕ್ಕೋಸ್ಕರ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ದರ್ಶನ ಆದಮೇಲೆ ಸಿಗ್ತೀವಿ.
Six minutes later.
ಇಷ್ಟು ದೊಡ್ಡ ಕ್ಯೂಲಿ ನಿಂತ್ಕೊಂಡಿದ್ರೆ ಒಂದು ಏನಿಲ್ಲ ಅಂದಿದ್ರು ಒಂದು ಎರಡು ಅವರ್ ಅಂತೂ ಆಗೋಗೋದು, ಯಾಕಂದರೆ ಇನ್ನೂ ಮುಂದಕ್ಕಿದೆ ಅಲ್ಲಿ. ಬಟ್ ನಾವು ಆರು ನಿಮಿಷದಲ್ಲಿ ದರ್ಶನ ಮುಗಿಸ್ಕೊಂಬಂದಿದ್ದೀವಿ. ಆರು ನಿಮಿಷದಲ್ಲಿ ಆರು ನಿಮಿಷದಲ್ಲಿ ದರ್ಶನ ಮುಗಿಸ್ಕೊಂಬಂದಿದ್ದೀವಿ.
ಎಸ್, ಆರು ನಿಮಿಷದಲ್ಲಿ ದರ್ಶನ ಮುಗಿಸ್ಕೊಂಡ್ ಬಂದಿದೀವಿ. ಯಾಕಂದ್ರೆ ನೀರಿಗೆ ಯಾರೋ ಒಬ್ರು ಗೊತ್ತಿತ್ತು, ಫ್ರೆಂಡ್ ಅವರ ರಿಲೇಟಿವ್ ಯಾರೋ, ಅವ್ರ ಕಾಲೇಜ್ ಅವರೇ ಇರೋದು. ಅದಕ್ಕೆ ಬೇಗ ಮುಗಿಸ್ಕೊಂಡು ಇನ್ಫ್ಲೂಯೆನ್ಸಲ್ಲಿ ಆರು ನಿಮಿಷದಲ್ಲಿ ಬಂದ್ವಿ.
ಹಂಗೆ ಆ ಕಡೆ ಕ್ಯೂ ತೋರ್ಸು.
ಅಲ್ಲಿ ನೋಡಿ ಎಷ್ಟು ಕ್ಯೂ ಇದೆ.
ತೋರಿಸ್ದೆ ತೋರಿಸ್ದೆ
ನಾವು ಕ್ಯೂ ಅಲ್ಲಿ ಹೋಗಿದ್ದಿದ್ರೆ ಪಕ್ಕ ಒಂದು ಫೋರ್ ಅವರ್ಸ್ ಆಗಿರ್ತಾ ಇತ್ತು.
ತೋರಿಸ್ದೆ ಟೂ ಅವರ್ಸ್ ಫೋರ್ ಅವರ್ಸ್ ಹಾಗೆ ಹೋಗ್ಬಿಡೋದು, ಅಷ್ಟು ದೊಡ್ಡ ಕ್ಯೂ ಇದೆ ಇಲ್ಲಿ. ಬಿಡಿ, ಆಗೋದೆಲ್ಲ ಒಳ್ಳೇದಕ್ಕೆ. ಹ್ಞೂ ನಡಿ ಹೋಗೋಣ. ಈ ಬಾಟ್ಲು ತಗೋ, ಹಂಗೆ ಕೊಡು ಹಿಂದೆ. ಅಂದ್ರೆ ಗೋಕರ್ಣಕ್ಕೆ ಹೋಗ್ತಾ ಇದೀವಿ. ಇನ್ನೇನು ಒಂದು ಇಪ್ಪತ್ತು ನಿಮಿಷದಲ್ಲಿ ರೀಚ್ ಆಗಿರ್ತೀವಿ. ಚೆಕ್ ಇನ್ ಆಗ್ಬೇಕು ರೂಮ್ಗೆ, ಆಮೇಲೆ ಫುಲ್ ಹೋಲ್ ಡೇ ಸ್ಟೇ ಅಲ್ಲೇ.
ಮನೆ ಕಟ್ಟಿ ಈ ತರ ರೂಮ್. ಅಮ್ಮ ತಾಯಿ.
ಆಯ್ತು, ಏನಮ್ಮ ತಾಯಿ
ಏ ಅಮ್ಮ ತಾಯಿ ಕಣೋ, ಅಮ್ಮ ತಾಯಿ,
ಉಪಾಧ್ಯಕ್ಷದಲ್ಲಿ
ಬೇಡ.
ಮನೆಗೆ ಹೆಸರಿಟ್ಟು ಯಾರಿಗಾರು ಫೋನ್ ಸ್ವಿಗ್ಗಿ ಅವ್ರು ಸ್ವಿಗ್ಗಿ ಅವ್ರು.
ಅಮ್ಮ ತಾಯಿ. ಎಲ್ಲಿ ಅಮ್ಮ ತಾಯಿ.
ಅಮ್ಮ ತಾಯಿ, ಅಮ್ಮ ತಾಯಿ ನಿಲಯ. ಈಗ ಜಸ್ಟ್ ಲ್ಯಾಂಡೆಡು. ಈಗ ರೂಮ್ ಹತ್ರ ಹೋಗ್ತಾ ಇದೀವಿ. ಜನನೂ ಯಾರಿಲ್ಲ, ಕಮ್ಮಿ ಜನ ಇದ್ದಾರೆ. ಹಾಂ, ಲಾಸ್ಟ್ ಟೈಮ್ ಬ್ಲಾಗ್ ನೋಡ್ದಂಗೆ ಅದರಲ್ಲಿ ಜನ ಜಾಸ್ತಿ ಇದ್ದರು, ಬಟ್ ಇಲ್ಲಿ ಅಷ್ಟಿಲ್ಲ, ಪೀಸಾಗಿದೆ. ಎಷ್ಟಾರು ಒದ್ದಾಡ್ಕೊಂಡು ಕುತ್ಕೋಬೋದು. ಈಗ ಬಂದಿದ್ದೀವಿ ರೂಮ್ ಕಡೆಗೆ. ನೋಡಿ, ರೂಮು ಚಿಕ್ಕದಾಗಿ ಚೊಕ್ಕದಾಗಿ ಫುಲ್ ಪಾಶ್ ಆಗಿದೆ.
ಅಷ್ಟೇ ಅಲ್ಲ, ಇದು ಆ ಕಡೆ ರೂಮ್ ಅಂದರೆ ಈ ಕಡೆ ಕೆಫೆ ಕೂಡ ಇದೆ, the cocoa leaf ಅಂತೆ. ಸೊ ಇಲ್ಲಿಗೂ ಬರೋಣ, ಕಾಲಿಡೋಣ. ಫಸ್ಟು ನಮಗೆ ಬೀಚ್ ವೇರ್ ಬೇಕು, ಬೀಚ್ ವೇರ್ ಸಿಗ್ತಿಲ್ಲ. ಅಲ್ಲಿಗೆ ಹೋಗಿ ಕೇಳಿದ್ರೆ ಅಲ್ಲಿ ಯಾರೂ ಇಲ್ಲವೂ ಇಲ್ಲ. ಅದಕ್ಕೆ ವಾಪಸ್ ಹೋಗ್ತಾಯಿನಿ ನಮ್ಮ ರೂಮ್ಗೆ, ಆಮೇಲೆ ಬರೋಣ ಅಂತ. ನಾವಿರೋ ಜಾಗ ಇದೆ ಸೀ ಸೈಡ್ ಅಂತ. ಆ್ಯಂಬಿಯನ್ಸ್ ತೋರಿಸ್ತೀನಿ ನೋಡಿ. ಈ ಸಿಟ್ಟಿಂಗ್ಸ್ ಅಲ್ಲೊಂದು ಜೋಕಾಲಿ ಇದೆ ಮಕ್ಳಿಗೆ ಆಡೋಕ್ಕೆ ಅಥವಾ ನಾವು ಆಡೋಕ್ಕೆ. ಇಲ್ಲೂ ಸಿಟ್ಟಿಂಗ್ಸ್, ಇಲ್ಲಿ ಹೋಟ್ಲ್ ಥರ ಇದೆ. ನಡ್ಕೊಂಡು ಬಂದರೆ ಹಿಂಗೆ ಈ ಥರ ಇದೆ. ಆಮೇಲೆ ಅದು ಅವರ ಮನೆ. ಈ ಕಡೆ ನೋಡಿದ್ರೆ ನಮ್ಮ ರೂಮ್. ಊಟ ತಿನ್ನಕ್ಕೆ ಬಂದಿದ್ವಿ. ಆಲ್ಮೋಸ್ಟ್ ಒನ್ ಅವರ್ ಆಯಿತು ಬಂದು ಚೆಕ್ ಇನ್ ಆಗಿ. ಈಗ ಅದೇನು ಊಟ ಆರ್ಡ್ರ್ ಮಾಡಿದ್ದೀವಿ ನೀವೇ ನೋಡಿ.
ಏನಿದು ದಾಲ್ ದಾಲ್ ಫ್ರೈ.
ದಾಲ್ ಕಿಚಡಿ ಕಣೋ, ಎಲ್ಲ ಪ್ಲೇಟ್ಸ್ ಕೊಟ್ಟು. Thank you.
So ಇನ್ನ ಬರ್ತಾನೆ ಇದೆ. ನಮಸ್ಕಾರ, ಮತ್ತೊಮ್ಮೆ ಡೇ ನೈಟ್ಗೆ ಸ್ವಾಗತ. ಈಗ night life of Gokarna beach ನೋಡ್ಬೋದು. ಹೌದು, ಕಾಪಿ ರೈಟ್ ಬರುತ್ತೆ. ಈ ಕಡೆ ಬ್ರೈಡ್ ಹಾಕ್ಸ್ಕೊಂತಿದ್ದಾರೆ. ನಾವು ಹಾಕ್ಸ್ಕೊಳ್ಳೋಣ ಅಂತ ಇತ್ತು, ಬಟ್ ಆದರೆ ಕಟಿಂಗ್ ಮಾಡಿಸ್ಬಿಟ್ನಲ್ಲ, ಸೊ ಲೆಂತ್ ಇಲ್ಲ. ಆದ ಕಾರಣಕ್ಕಾಗಿ ಏನು ಮಾಡೋಕ್ಕಾಗ್ತಿಲ್ಲ. ಇವಾಗ ಬೀಚ್ ನೋಡಿ ಎಷ್ಟು ಸಖತ್ತಾಗಿದೆ ನೈಟಲ್ಲಿ. ಏನೋ ನನಗೂ ಹಾಕ್ತಾರಂತೆ, ಹಾಕ್ಸ್ಕೊಳ್ಳೋಣ. ಇಲ್ಲಿ ಇವರು ಫುಲ್ಲು ಬ್ಯುಸಿಯಾಗಿಬಿಟ್ಟಿದ್ದಾರೆ. ಇದು ಫೋಟೋಸೇ ಜಾಸ್ತಿ. ತೋರಿಸು ಹೆಂಗೆ ಹೆಂಗೆ ಡಿಸೈನ್ ಡಿಸೈನ್ ತೆಗ್ಸ್ಕೊಂಡಿದ್ಯಾ ಅಂತ. ನಮ್ಮದು ಅಷ್ಟಿಲ್ಲ, ಏನು ಮಾಡೋಕ್ಕಾಗಲ್ವ. ಹಾಂ ಸರಿ, ತೋರಿಸ್ತೀನಿ ನೋಡು. ಅವ್ರಿಗೇನು ಬೇಡ, ನಂಗೆ ನನಗೆ ನಂಗೂ ಹಾಕ್ತಾರಂತೆ, ನೋಡೋಣ. ಏನೋ ಮಾಡ್ತಾ ಇದ್ದಾರೆ. ಆಗಿದ್ಯಾ? ಹ್ಞೂ ಕಾಡು ಕತ್ಲಾಗಿದೆ, ಆದರೂ ಎಷ್ಟು ಸಖತ್ತಾಗಿದೆ ಗೊತ್ತಾ. ಹಿಂಗೆಲ್ಲ ಬೆಳ್ಕಂದ್ರೆ ಈ ಕಡೆ ಎಲ್ಲ ಕತ್ಲು, ಬೀಚ್ ಇರೋದೇ ಕಾಣ್ತಿಲ್ಲ ನಂಗಲ್ಲಿ. ಆದರೂ ಎಲ್ಲ ಚಿಲ್ ಮಾಡ್ತಾ ಇದ್ದಾರೆ. ಈ ಥರ ಇದೆ night life of Gokarna beach. Lungi dance ಆಡ್ತಿದ್ದಾರೆ, ನೋಡೋಣ ಬನ್ನಿ. ಮಾಡ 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 ಮಾಡ, ಬರ್ಲಿ ಬರ್ಲಿ, ಬರ್ಬೇಕು. ಪದ್ಮಾವತಿ.
ಇಂದ ಆಚೆ ಕಡೆಗೆ ಬಂದಾಗ ಈ ಎಡಿಟಿಂಗ್ ಎಲ್ಲ ಮಾಡೋದು ತುಂಬ ಕಷ್ಟ. ಈ ಕಡೆ ಎಂಜಾಯ್ ಮಾಡೋದೇ, ಈ ಕಡೆ ಎಡಿಟ್ ಮಾಡೋದೇ, ಅದೇ ಗೊತ್ತಾಗಲ್ಲ. ಮತ್ತು ಅಪ್ಲೋಡ್ ಮಾಡೋವಾಗೂ ಅಷ್ಟೇ ಫುಲ್ಲು ತಲೆನೋವು, ನೆಟ್ ಇಂಟರ್ನೆಟ್ ಇರಲ್ಲ. ಬಟ್ ಇಲ್ಲಿ ಹೆಂಗೋ ವೈಫೈ ಇದೆ, ಅದಕ್ಕೆ ಸುಸೂತ್ರವಾಗಿ ಆಗ್ತಾಯಿದೆ. ನೆನ್ನೆ ಅಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಡ್ಯಾನ್ಸ್ ಗೀನ್ಸ್ ಎಲ್ಲ ಮಾಡಿ ಮಲಗಿದ್ದೆ ಒಂದು ಒಂದೂವರೆ ಎರಡು ಗಂಟೆ ಆಗಿತ್ತು. ಅದಾದಮೇಲೆ ರೆಡಿಯಾಗಿ ಇವಾಗ ಫೋಟೋಶೂಟ್ಸ್ಗೆ ಹೋಗ್ತಾಯಿದ್ದೀವಿ. ಸ್ವಲ್ಪ ಪ್ಲೇಸಸ್ ಇದೆ, ಅದನ್ನು ಕವರ್ ಮಾಡಿಬಿಟ್ಟು ಡೈರೆಕ್ಟ್ ಬೆಂಗಳೂರೇ. ಸೊ ಇಲ್ಲಿಗೆ ನಾನು ಬ್ಲಾಗ್ ಏನು ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ ಲೈಕ್ ಮಾಡಿ, ನಾನು ಡಿಸ್ಲೈಕ್ ಮಾಡಿ. ನೋಡಿರೋರಿಗೆ thanks, ನೋಡಿಲ್ಲದೆ ಇರೋರಿಗೆ ಹೋಗಿ ನೋಡಿ, ಸಪೋರ್ಟ್ ಮಾಡಿ. ಧನ್ಯವಾದ.